ಬ್ಲೀಡಿಂಗು ಪೇಷಂಟಿಗೆ ಹಿಮೋಗ್ಲೋಬಿನ್ ಕಮ್ಮಿ ಆಗಿತ್ತು ಮತ್ತು ತುಂಬ ಹೊಟ್ಟೆ ನೋವಿತ್ತು ಅಂದಾಗ ಇಮಿಡಿಯೇಟಾಗಿ ಸಿ ಟಿ ಸ್ಕ್ಯಾನ್ ಮಾಡಿದರು. ಸಿ ಟಿ ಸ್ಕ್ಯಾನ್ ಮಾಡಿ ನನ್ನ ಜೊತೆ ಡಿಸ್ಕಸ್ ಮಾಡಿದ್ರು ಏನು ಮಾಡ್ಬೋದು ಅಂತ. ಸೊ ತುಂಬ ಫಾಸ್ಟಾಗಿ ಡಿಸಿಷನ್ ಮಾಡಿದ್ವಿ that ಎಂಬಲ ಎಂಡೋವ್ಯಾಸ್ಕುಲರ್ ಎಂಬಲೈಸೇಷನ್ ಮಾಡೋಣ, ಅಂದರೆ ವಿತೌಟ್ ಓಪನ್ ಸರ್ಜರಿ ಆರ್ಟ್ರಿ ಒಳಗಿಂದ ಹೋಗಿ ಬ್ಲಾಕ್ ಮಾಡೋಣ ಅಂತ. ನಾನು ಸ್ವಲ್ಪ ಈ ಸ್ಲೈಡ್ಸ್ ಯೂಸ್ ಮಾಡಿ ನಿಮಗೆ ಬ್ಯಾಕ್ಗ್ರೌಂಡ್ ಕೊಡ್ತೀನಿ. ಈ ಸ್ಪ್ಲೀನ್ಗೆ ಇದು ಒಂದೇ ರಕ್ತನಾಳ ಅಲ್ದಲೆ ಬೇರೆ ಬೇರೆ ಕಡೆಯಿಂದನೂ ಬ್ಲಡ್ ಸಪ್ಲೈ ಬರುತ್ತೆ. ಸೊ ನಾವು ಈ ರಕ್ತನಾಳನ ಬ್ಲಾಕ್ ಮಾಡೋಕ್ಕೆ we have an option. So ಈ ಪೇಷಂಟಿಗೆ ಇದೇ ತರ ಇಲ್ಲಿ ಏನು ನಿಮಗೆ ಬಲೂನ್ ತರ ಕಾಣ್ತಿದೆ, ಆ ತರ ಸೂಡೋ ಅನ್ಯೂರಿಸಮ್ ಅಂತ ಡೆವಲಪ್ ಆಗಿದೆ. ನೆಕ್ಸ್ಟ್, ಆ ಸೂಡೋ ಅನ್ಯೂರಿಸಮ್ ಈ ತರ ರಪ್ಚರ್ ಆಗಿ ಪೇಷಂಟ್ ಅಬ್ಡಮನ್ ಒಳಗಡೆ ಎಲ್ಲ ಫುಲ್ ಬ್ಲೀಡಿಂಗ್ ಆಗಿ ಅದಕ್ಕೋಸ್ಕರ ಹಿಮೋಗ್ಲೋಬಿನ್ ಅಷ್ಟೊಂದು ಡ್ರಾಪ್ ಆಗಿತ್ತು. ಸೊ ಈಗ ಇದಕ್ಕೆ ಸರ್ ಸಜೆಸ್ಟ್ ಮಾಡೋ ತರ ಸರ್ಜರಿಗೆ ಹೋಗ್ಬೋದಿತ್ತು. That itself is a major surgery. Patient ಈಗ ತಾನೇ ಒಂದು ಮೇಜರ್ ಸರ್ಜರಿಯಿಂದ ಬಂದಿದ್ದಾರೆ, ಹಿಮೋಗ್ಲೋಬಿನ್ ಫೈವ್ ಇದೆ, ಇನ್ನೊಂದ್ಸತಿ ಓಪನ್ ಸರ್ಜರಿಗೆ ಹೋಗೋದು ಪೇಷಂಟ್ಗೆ ಬಹಳ ರಿಸ್ಕಿ ಇತ್ತು. So we went ahead with this option. Next slide. ಇದೇ ನಮ್ ಇದು ನಮ್ ಬ್ಯಾಕ್ ಬ್ಯಾಕ್ ಇದು ನಮ್ಮ ಪೇಶ್ ನಮ್ಮ ಪೇಷಂಟಿನ ಸಿಟಿ. ಅಲ್ಲಿ ನೀವು ವೈಟ್ ಕಲರ್ ಏನ್ ಕಾಣ್ತಾ ಇದೆ ಮತ್ತೆ ಇಲ್ಲಿ ಈ ಕಡೆ ವೈಟ್ ಕಲರ್ ಏನಿದೆ ಅದೇ ಅನ್ಯೂರಿಸಮ್. ಅದು ಒಡೆದ್ಬಿಟ್ಟು ಈ ಕಡೆ ಬ್ಲಡ್ ಅಬ್ಡಮನ್ ಫುಲ್ಲು ಬ್ಲಡ್ ಆಗಿದೆ. ನೆಕ್ಸ್ಟ್ ಏನ್ ಮಾಡಿದ್ವಿ ಅಂದ್ರೆ ಒಂದು ಚಿಕ್ಕ ಸೂಜಿ ಪಿನ್ ಹೋಲ್ ಅಂತ, ಅದನ್ನ ನಮ್ದು ರೈಟ್ ತೊಡೆಯಲ್ಲಿ ಒಂದು ಆರ್ಟ್ರಿ ಇರುತ್ತೆ, ಫಿಮೋರಲ್ ಆರ್ಟ್ರಿ ಅಂತ. ಆ ಫಿಮೋರಲ್ ಆರ್ಟ್ರಿ ಒಳಗಡೆ ಒಂದು ಸಣ್ಣ ನೀಡಲ್ ಹಾಕ್ತಿವಿ. ಅದರಿಂದ ಕೆಥೆಟರ್ಸ್ ಅಂದ್ರೆ ಪೈಪ್ಸ್ ತರ ಇರುತ್ತೆ, ಆ ಪೈಪ್ ತರನ ನ್ಯಾವಿಗೇಟ್ ಮಾಡ್ಕೊಂಡು ನ್ಯಾವಿಗೇಟ್ ಮಾಡ್ಕೊಂಡು ಈ ಆರ್ಟ್ರಿ ಒಳಗಡೆ ಹೋಗ್ತೀವಿ. ನೆಕ್ಸ್ಟ್, ಇದು ಈ ಆರ್ಟ್ರಿ ಇದೆಯಲ್ಲ, ಇದು ಪೈಪ್ ತರ ಈ ಕೆಳಗಿಂದ ತಗೊಂಡು ಹೋಗ್ತೀವಿ. ಇದು ಸ್ಪ್ಲೀನಿಕ್ ಆರ್ಟ್ರಿ. ಇಲ್ಲೊಂದು ಬಲೂನ್ ತರ ಮಧ್ಯದಲ್ಲಿ ಕಾಣ್ತಿದೆಯಲ್ಲ ರೌಂಡಿಗೆ, ಅದೇ ಸ್ಪ್ಲೀನಿಕ್ ಅನ್ಯೂರಿಸಮ್. ಅದೇ ಬರ್ಸ್ಟ್ ಆಗಿ ಪೇಷಂಟ್ ಆಕ್ಟಿವ್ ಆಗಿ ಅದರಿಂದ ಬ್ಲೀಡ್ ಆಗ್ತಾ ಇದ್ರು. ಸೊ ನಾವು ಇದ್ ಇದರಿಂದ ಹೋಗಿ ನೆಕ್ಸ್ಟ್, ಇದು ಕಾಯಿಲ್ಸ್. ಈಗ ನಿಮ್ಗೆ ಅಲ್ಲಿ ಮಾರ್ಕ್ ಕಾಣ್ತಿದೆಯಲ್ಲ ಈ ತರ ರೌಂಡ್ ರೌಂಡ್, ಅದು ಕಾಯಿಲ್ಸ್ ಅಂತ ಕರಿತೀವಿ, ನೆಸ್ಟರ್ ಕಾಯಿಲ್ಸ್. ಆ ಕಾಯಿಲ್ಸ್ ನ ಹಾಕಿ ಆ ಸ್ಪ್ಲೀನಿಕ್ ಆರ್ಟ್ರಿ ಎಲ್ಲಿಂದ ಅದು ಬಲೂನ್ ತರ ಆಗಿ ಒಡೆದೋಗಿ ಬ್ಲೀಡಿಂಗ್ ಆಗ್ತಿತ್ತು ಅದನ್ನ ನಾವು ಬ್ಲಾಕ್ ಮಾಡ್ಬಿಟ್ವಿ. ಸೊ ಸ್ಪ್ಲೀನ್ಗೆ ಬೇರೆ ಸೈಡಿಂದ ನಾನು ಫಸ್ಟ್ ಶುರು ಮಾಡಿದಾಗಲೇ ಹೇಳಿದೆ, ಸ್ಪ್ಲೀನಿಗೆ ಒಂದೇ ಕಡೆಯಿಂದ ಬ್ಲಡ್ ಸಪ್ಲೈ ಇರಲ್ಲ, ಸೊ ಮೂರ್ನಾಲ್ಕು ಕಡೆಯಿಂದ ಬ್ಲಡ್ ಸಪ್ಲೈ ಇರುತ್ತೆ. ಸೊ ಇದು ಸ್ಪ್ಲೀನಿಕ್ ಆರ್ಟ್ರಿ, ಇದು ಮುಂದಕ್ಕೆ ಬ್ಲಡ್ ಫ್ಲೋ ಇಲ್ಲ, ಆ ಬ್ಲೀಡಿಂಗು ಸ್ಟಾಪ್ ಆಯಿತು. By the night patient full painful pain free ಆಗಿದ್ರು. And by next day morning hemoglobin was nine and she was ready to discharge. So ಇದು ಚಿನ್ನ ಒಂದ್ ಒಂದ್ ಚಿಕ್ಕ pin hole, there is no open surgery, no cut, nothing. And efficiently ನಾವು ಬ್ಲೀಡಿಂಗ್ ಕಂಟ್ರೋಲ್ ಮಾಡೋಕ್ಕಾಯ್ತು. ಪೇಷಂಟ್ ಸ್ಟೇಬಲ್ ಆದರು overnight. So this is the advantages of procedure where in the ಇಷ್ಟು ದೊಡ್ಡ ಸರ್ಜರಿನ ಅವಾಯ್ಡ್ ಮಾಡಿ ಒಂದು ಚಿಕ್ಕ ಪಿನ್ ಹೋಲಿಂದ we can save a patient's life. ನನಗೆ ಇಂಟ್ರಾಪಲ್ಲಿ ತುಂಬ ಹೆಲ್ಪ್ಫುಲ್ ಆಗಿದ್ದಿದ್ದು ನಮ್ಮ ಪ್ರವೀಣ್ ಸರ್. ಇಂಥ ಈ ಥರ ಅನ್ಸ್ಟೇಬಲ್ ಪೇಷಂಟಿಗೆಲ್ಲ ನಾವು ಅಲೋನ್ ಮ್ಯಾನೇಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರವೀಣ್ ಸರ್ ನಮ್ಮ ಅನಸ್ಥೆಟಿಸ್ಟು ಎಲ್ಲ ನಮಗೆ ತುಂಬ ಹೆಲ್ಪ್ ಮಾಡಿದ್ರು. B P on table manage ಮಾಡಬೇಕಿತ್ತು, already hemoglobin five, blood pressure drop ಆಗ್ತಿದೆ, ಎನಿ ಮೂಮೆಂಟ್ ಆನ್ ಟೇಬಲ್ ಏನಾದರೂ ಆಗ್ಬೋದಿತ್ತು ಇದಾಗೋವರೆಗೂ. ಸೊ ನಾವು ಕೇರ್ ಫ್ರೀಯಾಗಿ ಆಪರೇಟ್ ಮಾಡಬೇಕು ಅಂದರೆ he will be standing, ಇವರು ಪೇಷಂಟ್ ಹತ್ರ ನಿಂತ್ಕೊಂಡು he will be stabilising patient. So thank you sir for helping in the procedure. ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಅವಾಯ್ಡ್ ಮಾಡಿ ಬಾಡಿ ಒಳಗಡೆ ಇಡಬೇಕು. So because in this case ನಮಗೆ ಬೇರೆ ವೆಸಲ್ಸ್ ಇತ್ತು ಅಂತ ಹಾಕಿದ್ವಿ, ಬಟ್ ಬೇರೆ ಪೇಷಂಟಲ್ಲಿ ಎಂಡ್ ಆರ್ಟ್ರಿ ಇದ್ದಾಗ ತುಂಬ ಕಾಯಿಲ್ಸ್ನ ಅನ್ಯೂರಿಸಮ್ ಒಳಗಡೆ ಹಾಕ್ತೀವಿ, ಇಲ್ಲ ಅಂದರೆ ಒಂದು ಸ್ಟೆಂಟ್ ಅಂತ ಬರುತ್ತೆ, which is covered stent, is a covered stent. This is like just like ಯಾವ್ದಾದ್ರು ಪೈಪ್ ಥರ, ಆ ಪೈಪ್ ಥರನ ಆ ಆರ್ಟ್ರಿ ಒಳಗಡೆ ಹಾಕಿದ್ರೆ ಅದು ಅನ್ಯೂರಿಸಮ್ ಒಳಗಡೆ ಬ್ಲಡ್ ಫ್ಲೋ ಹೋಗಲ್ಲ. ಬಟ್ ಆ ಪೈಪ್ ಥರ ಹಾಕೋದು ಯಾವಾಗಾದ್ರೂ ಬ್ಲಾಕ್ ಆಗ್ಬೋದು. ಸೊ ಈ ಥರ ಎಲ್ಲ based on case we can do any kind of aneurysms, we can block any type of bleeding. ಯಾವ ಥರ ಬ್ಲೀಡಿಂಗ್ ಇದ್ರು, ಯಾವ ಥರ ಅನ್ಯೂರಿಸಮ್ ಇದ್ರು ನಾವು ಬ್ಲಾಕ್ ಮಾಡ್ಬೋದು. ತುಂಬ ಥರ ಟೆಕ್ನಿಕ್ಸ್ ಇದೆ, ಇದು ಒನ್ ಆಫ್ the techniques. ಈ ಈ ಪೇಷಂಟಿಗೆ ಈ ಪ್ರೊಸೀಜರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಬಟ್ ಸಮ್ಟೈಮ್ಸ್ ಏನು ಆಗ್ಬೋದು ಅಂದರೆ ನಾವು ಕಾಯಿಲ್ ಡಿಪ್ಲೋ ಮಾಡುವಾಗ ತುಂಬ ಕೇರ್ಫುಲ್, ತುಂಬ ಫೈನಾಗಿ ಟೆಕ್ ಡಿಪ್ಲಾಯ್ ಮಾಡಬೇಕು. ಅದೇನಾದರೂ ಬ್ಲಡ್ ಫ್ಲೋ ಫಾಸ್ಟಾಗಿ ಹೋಗ್ತಾ ಇರುತ್ತೆ, ಆ ಕಾಯಿಲ್ ಏನಾದರೂ ನಾವು ಸ್ವಲ್ಪ ಸಾಫ್ಟಾಗಿ ಡಿಟ್ಯಾಚ್ ಮಾಡೋಕೆ ಹೋದರೆ ಕಾಯಿಲ್ ಫ್ಲೋ ಆಗಿ ಮುಂದೆಗಡೆ ಹೋಗಿ ಸ್ಪ್ಲೀನ್ ಒಳಗಡೆ ಹೋಗ್ಬಿಡುತ್ತೆ. ಸೊ ಈ ಥರ ಎಲ್ಲ ಆ ಪ್ರೊಸೀಜರ್ಗೆ ಸ್ವಲ್ಪ ಸ್ಕಿಲ್ಫುಲಿ ಮಾಡಿದರೆ ಏನು ಅಂತ ಕಾಂಪ್ಲಿಕೇಶನ್ಸ್ ಆಗಲ್ಲ. ಇದು ಬಿಟ್ಟು ಬೇರೆ ಈ ಪೇಷಂಟಿಗೆ ಏನು ಕಾಂಪ್ಲಿಕೇಶನ್ಸ್ ಇಲ್ಲ. ಮುಂದೆನೂ ಇದ್ರ ಈ ಟ್ರೀಟ್ಮೆಂಟಿಂದ ಏನು ಕಾಂಪ್ಲಿಕೇಶನ್ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ.